ಮೊನ್ನೆ ತಾನೇ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನಲ್ಲಿ ಮಲೆಯೂರು ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಏನು ಒಂದು ಬಡ್ಡಿ ದಂಧೆ ನಡೆಸ್ತಾ ಇದೆ ಅದರ ಕಿರುಕುಳದಿಂದ ಆ ಮಹಿಳೆ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ ಇದು ಬರೀ ಮಳವಳ್ಳಿ ತಾಲೂಕಿನ ಆ ಗ್ರಾಮಕ್ಕಿಷ್ಟೇ ಸೀಮಿತ ಆಗಿದ್ದಲ್ಲ ಇಡೀ ರಾಜ್ಯಾದ್ಯಂತ ಈ ಒಂದು ಬಡ್ಡಿ ಅಕ್ರಮ ಮೀಟರ್ ಬಡ್ಡಿ ತಂಧೆ ಗ್ರಾಮೀಣಾಭಿವೃದ್ಧಿಯ ಹೆಸರಿನಲ್ಲಿ ಇಡೀ ರಾಜ್ಯಾದ್ಯಂತ ಪ್ರತಿ ಗ್ರಾಮದಲ್ಲಿ ಕೂಡ ನಡೀತಾ ಬಂದಿದೆ ಕಳೆದ ಇಪ್ಪತ್ತು ವರ್ಷಗಳಿಂದ ಫಾರ್ಮ್ ನೈನ್ಟೀನ್ ಎಷ್ಟು ಹತ್ತೊಂಬತ್ತು ಪ್ರಾರಂಭ ಆಗಿದೆ ಇಪ್ಪತ್ತು ವರ್ಷಕ್ಕಿಂತ ಜಾಸ್ತಿ ಆಯಿತು ಕರ್ನಾಟಕದಲ್ಲಿಷ್ಟೇ ಅಲ್ಲ ನೆರೆ ರಾಜ್ಯದ ಕೇರಳದ ಕೇರಳ ರಾಜ್ಯದ ಕಾಸರಗೋಡ್ನಲ್ಲಿ ಕೂಡ ಇದನ್ನ ಮಾಡ್ತಾ ಇದ್ರು ಅಲ್ಲಿ ಸಿಎಂಗೆ ಕಂಪ್ಲೇಂಟ್ ಕೊಟ್ಟ ತಕ್ಷಣನೇ ಈಗ ಅವರು ಸ್ಟಾಪ್ ಮಾಡಿದ್ದಾರೆ ಇವರು ಗ್ರಾಮೀಣಾಭಿವೃದ್ಧಿ ಅಂತಾರೆ ಆದರೆ ಇದು ಒಂದು ಅಕ್ರಮ ಮೀಟರ್ ಬಡ್ಡಿ ದಂಧೆ ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಕೆಲವೊಂದು ಪ್ರಶ್ನೆಗೆ ನಮಗೆ ಉತ್ತರ ಸಿಗ್ತಾ ಇಲ್ಲ ಅದನ್ನ ತಮ್ಮ ಮುಖಾಂತರ ಜನಸಾಮಾನ್ಯರ ಗಮನಕ್ಕೆ ತರುವಂತಹ ಪ್ರಯತ್ನ ಈ ಪತ್ರಿಕಾಗೋಷ್ಠಿಯಲ್ಲಿ ಮಾಡ್ತಾ ಇದ್ದಾರೆ ಒಂದೇದು ಈ ಸ್ವಸಾಯ ಸಂಘ ಅಂತ ಹೇಳ್ತಾರ ನಾವು ಸ್ವಸಹಾಯ ಸಂಘ ಮಾಡಿದ್ದೀವಿ ಅಂತ ಹೇಳ್ತಾರೆ ರಾಜ್ಯಾದ್ಯಂತ ಧರ್ಮಸ್ಥಳದವ್ರು ಏನ್ ಹೇಳ್ತಾರೆ ಎಸ್ ಕೆ ಆರ್ ಡಿ ಪಿ ಅವರು ಇದುವರೆಗೂ ಕೂಡ ಒಬ್ಬೇ ಒಬ್ಬ ಸದಸ್ಯನಿಗೆ ಐವತ್ತೆರಡು ಲಕ್ಷಕ್ಕಿಂತ ಹೆಚ್ಚು ಜನ ಸದಸ್ಯರು ಇದ್ದಾರೆ ಅವರೇ ವೆಬ್ಸೈಟ್ ನಲ್ಲಿ ಮೋರ್ ದನ್ ಫಿಫ್ಟಿ ಟೂ ಲ್ಯಾಕ್ ಮೆಂಬರ್ಸ್ ಇದಾರೆ ಒಬ್ಬರಿಗೂ ಕೂಡ ಅವರ ಸ್ವಸಹಾಯ ಸಂಘದ ಏನು ಪ್ರತಿನೇ ಇಲ್ಲ ರಿಜಿಸ್ಟ್ರೇಷನ್ ಕಾಪಿ ಇರಬೇಕಲ್ಲ ಒಬ್ಬರಿಗೂ ಕೂಡ ಅದ್ರ ಪ್ರತಿ ಕೊಟ್ಟಿಲ್ಲ ಅವ್ರು ಬರೀ ಸೈನ್ ಮಾಡಿದ್ರು ಸೈನ್ ಮಾಡಿಸ್ಕೊಂಡು ಅವ್ರ ಜೊತೆ ತಗೊಂಡು ಹೋಗ್ಬಿಟ್ರು ಯಾಕೆ ಈಗ ನಾವೊಂದು ಸಂಘ ಮಾಡ್ಲತ್ತೀವ ನಾವೊಂದ್ ಸಂಘದ ಸದಸ್ಯನ ನನಗೆ ಅದರದ್ದು ಒಂದು ಮೂಲ ಪ್ರತಿ ಅಥವಾ ಜರಾಕ್ಸ್ ಪ್ರತಿ ನನ್ನ ಹತ್ರ ಇರಬೇಕಲ್ಲ ನನ್ಗೆ ಗೊತ್ತಿರಬೇಕು ನನ್ನ ಸಂಘದ ನೀತಿ ನಿಯಮಗಳು ಏನು ಅಂತ ಹೇಳಿ ಐವತ್ತು ಲಕ್ಷಕ್ಕಿಂತ ಹೆಚ್ಚು ಸದಸ್ಯರು ಇರುವಂತಹ ಇವರೇನು ಹೇಳ್ತಾರೆ ಸಂಘಗಳು ಅಂತ ಹೇಳಿ ಒಬ್ಬರಿಗೂ ಕೂಡ ಅದರ ಮೂಲ ಪ್ರತಿ ಇಲ್ಲ ಯಾಕೆ ಕೊಟ್ಟಿಲ್ಲ ಎರಡನೇದು ಎಸ್ ಕೆ ಡಿ ಪಿ ನಮ್ದು ಬಿಸ್ನೆಸ್ ಏನು ಬ್ಯಾಂಕ್ ಬಿಸ್ನೆಸ್ ಕರೆಸ್ಪಾಂಡನ್ಸ್ ಅಂದ್ರೆ ಬಿ ಸಿ ಟ್ರಸ್ಟ್ ಅಂತ ಹೇಳ್ತಾರೆ ಸ್ವತಃ ಅದರ ಧರ್ಮದರ್ಶಿಗಳಾದಂತಹ ಶ್ರೀ ವೀರೇಂದ್ರ ಹೆಗಡೆ ಅವರು ಹೇಳಿದ್ದಾರೆ ಸುಮಾರು ಸರಿ ಹೇಳಿದ್ದಾರೆ ನಮ್ದು ಬಿ ಸಿ ಏಜೆಂಟ್ ನಾವು ಸಾಲ ಕೊಡೋದಿಲ್ಲ ಬ್ಯಾಂಕ್ ಕೊಡ್ತದೆ ಅಂತ ಹೇಳ್ತಾರೆ ಹಾಗಿದ್ರೆ ಆ ಬ್ಯಾಂಕ್ ಜೊತೆ ಏನು ಒಡಂಬಡಿಕೆ ಆಗಿದೆ ಅದು ಹೇಳಬೇಕಲ್ಲ ಸಾರ್ವಜನಿಕವಾಗಿ ಅಟ್ಲೀಸ್ಟ್ ಸದಸ್ಯರಿಗಾದ್ರು ಹೇಳಬೇಕಲ್ಲ ಇದುವರೆಗೂ ಕೂಡ ಸಂಘದ ಸದಸ್ಯರಿಗೆ ಏನು ಒಡಂಬಡಿಕೆ ಮಾಡಿಕೊಂಡಿದ್ದಾರೆ ಡಾಕ್ಟರ್ ವೀರೇಂದ್ರ ಹೆಗಡೆ ಅವರು ಮತ್ತು ಬ್ಯಾಂಕಿನ ಜೊತೆಗೆ ಯಾಕಂದ್ರೆ ಬಡ್ಡಿ ಕೊಟ್ಟವರು ಎಸ್ ಕೆ ಆರ್ ಡಿ ಪಿ ಅಲ್ಲ ಬಡ್ಡಿ ಕಟ್ತಾ ಇರೋದು ಸಂಘ ಸಂಘದ ಸದಸ್ಯರು ಅವ್ರಿಗೆ ಎಷ್ಟು ಬಡ್ಡಿ ಬ್ಯಾಂಕ್ ಯಾವುದು ಕಮಿಷನ್ ಯಾರು ತಗೋತಾ ಇದ್ದಾರೆ ಏನು ಗೊತ್ತಿಲ್ಲ ಅದೆಲ್ಲವೂ ಕೂಡ ಇರ್ತದೆ ಏನು ಅಗ್ರಿಮೆಂಟ್ ಕಾಪಿಯಲ್ಲಿ ಇರ್ತದೆ ಬ್ಯಾಂಕಿನ ಜೊತೆಗೆ ಅಗ್ರಿಮೆಂಟ್ ಮಾಡಿಕೊಂಡಿದ್ದಾರೆ ಇದುವರೆಗೂ ಕೂಡ ಅದರ ಒಡಂಬಡಿಕೆ ಏನಾಗಿದೆ ಅನ್ನೋದನ್ನ ಯಾವೊಬ್ಬ ಸದಸ್ಯರಿಗೂ ಕೂಡ ಹೇಳಿಲ್ಲ ಏನಿಲ್ಲ ಅಂತ ಇದು ಪಾರದರ್ಶಕತೆ ಅನ್ನೋ ಒಂದು ಪ್ರಶ್ನೆ ಬರ್ತದೆ ಸುಮಾರು ಇದೆ ಜಾಸ್ತಿ ಟೈಮ್ ತಗೊಳೋದಲ್ಲ ಇಂಪಾರ್ಟೆಂಟ್ ಇಷ್ಟೇ ನಾನು ಹೇಳ್ತಾ ಇದ್ದೀನಿ ಪ್ರತಿ ವಾರ ಐವತ್ತೆರಡು ಲಕ್ಷ ಸದಸ್ಯರಿಂದ ಉಳಿತಾಯ ಹಣವನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ ಪ್ರತಿ ವಾರ ಎಷ್ಟು ಐವತ್ತೆರಡು ಲಕ್ಷ ಜನರಿಂದ ಹತ್ತರಿಂದ ಇಪ್ಪತ್ತು ರೂಪಾಯಿ ಕೆಲವೊಂದು ಕಡೆ ಐವತ್ತು ರೂಪಾಯಿ ತೋಳ್ತಾ ಇದ್ದಾರೆ ಉಳಿತಾಯ ಹಣ ಅಂತ ಹೇಳಿ ಆ ಹಣ ಎಲ್ಲಿ ಜಮಾ ಮಾಡ್ತಾ ಇದ್ದಾರೆ ನೀವು ಕ್ಯಾಲ್ಕುಲೇಟ್ ಮಾಡಿ ಅವರೇಜ್ ಬರೀ ನಾನು ಹತ್ತು ರೂಪಾಯಿ ಇಟ್ಟರು ಕೂಡ ಐವತ್ತೆರಡು ಲಕ್ಷ ಇಟ್ಟು ಟೆನ್ ರುಪೀಸ್ ಐದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ವಾರಕ್ಕೆ ಬರಿ ಉಳಿತಾಯ ಹಣ ವಾರಕ್ಕೆ ಉಳಿತಾಯ ಹಣ ಐದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಕಲೆಕ್ಟ್ ಆಗ್ತಾ ಇದೆ ಈ ಬ್ಯಾಂಕ್ ಅದರದ್ದು ಮೆಸನ್ನೇ ಇಲ್ಲ ಮತ್ತೆ ಎಲ್ಲಿ ತಗೊಂಡು ಹೋಗ್ತಾ ಇದ್ರೆ ಅದು ಐದು ಕೋಟಿ ಇಪ್ಪತ್ತು ಪ್ರತಿ ವಾರ ತಿಂಗಳಿಗೆ ನಲ್ವತ್ತು ಕೋಟಿ ಮೇಲೆ ಆಯ್ತು ಸಾರಿ ಆಯ್ತು ಇಪ್ಪತ್ತು ಕೋಟಿ ಮೇಲೆ ಕೋಟಿ ಎಂಬತ್ತು ಲಕ್ಷ ಆಯ್ತು ನಾನು ಬರೀ ಹತ್ತು ರೂಪಾಯಿ ಹೇಳಿದ್ರೆ ಇಪ್ಪತ್ತು ರೂಪಾಯಿ ಕಟ್ಟದವರು ಇದಾರೆ ಐವತ್ತು ರೂಪಾಯಿ ಕಟ್ಟೋರು ಇದಾರೆ ಹಾಗಿದ್ರೆ ಒಂದು ತಿಂಗಳಿಗೆ ಇಪ್ಪತ್ತು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ಎಲ್ಲಿ ಹೋಗ್ತಾ ಇದೆ ಮತ್ತೆ ಕ್ಯಾಶ್ ರೂಪದಲ್ಲಿ ತಗೋತಾ ಇದ್ದಾರೆ ಬ್ಲಾಕ್ ಮನಿ ಅಲ್ವಾ ಹಾಕಿದ್ರೆ ಅದು ಉಳಿತಾಯ ಹಣ ಕೊಡಿ ಉಳಿತಾಯ ಹಣ ಕೊಡಿ ಅಂತ ಹೇಳಿ ಕೊಡೋದೇ ಇಲ್ಲ ಯಾವಾಗ ಐದು ವರ್ಷಕ್ಕೊಂದ್ ಸರಿ ಸಿದ್ದರಾಮಯ್ಯ ಕರೆಸಿದೆ ನಿರ್ಮಲಾ ಸೀತಾರಾಮನ್ ಕರೆಸಿ ನಾನು ಕಾರ್ಯಕ್ರಮ ಮಾಡಿಕೊಟ್ಟೆ ಉಳಿತಾಯ ಹಣ ಫಲಾಮುಭಾಯಿಗಳಿಗೆ ಯಾವಾಗ ಅವಶ್ಯಕತೆ ಇರ್ತದೆ ಅವಾಗ ಕೊಡಬೇಕು ಐದು ವರ್ಷಕ್ಕೊಮ್ಮೆ ಹತ್ತು ವರ್ಷಕ್ಕೊಮ್ಮೆ ಕೊಡೋದಲ್ಲ ಇದುವರೆಗೂ ಕೂಡ ಇದು ಸಾರ್ವಜನಿಕ ವಂಚನೆ ಅಲ್ವಾ ಇದು ಫಸ್ಟ್ ಆಫ್ ಆಲ್ ಕಾನೂನು ಪ್ರಕಾರ ಅವರು ಹಂಗೆ ಉಳಿತಾಯ ಹಣ ಆಸ್ ಅ ಟ್ರಸ್ಟ್ ಅವ್ರು ತಗೊಳ್ಳೋ ಹಂಗೇನೆ ಇಲ್ಲ ತಗೊಂಡ್ರೆ ಉಳಿತಾಯ ಹಣ ಆ ಸಂಘದ ಅಕೌಂಟ್ ಅಲ್ಲಿ ಜಮೆ ಆಗಬೇಕು ಎಸ್ ಕೆ ಆರ್ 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 ಡಿ ಡಿ ಪಿ ಪಿ ಅಲ್ಲ ಎಸ್ ಕೆ ಏಜೆಂಟ್ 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 ಅದು ಅದು ಕಮಿಷನ್ ಕಮಿಷನ್ ಉಳಿತಾಯ ಹಣ ಹಾಕೊಳ್ಳೋದು ಇದು ಬಿ ಐ ಗೈಡ್ಲೈನ್ಸ್ ಯಾಕೆ ನೀವು ಮಾಡ್ತಾ ಇದೆ ಇನ್ಶೂರೆನ್ಸ್ ಗ್ರೂಪ್ ಇನ್ಶೂರೆನ್ಸ್ ಮಾಡ್ತಿದ್ವಿ ನಾವು ಈಗ ಈಗ ಏನು ಈ ಪ್ರಶ್ನೆ ಬಂದಿದೆಯಲ್ಲ ಮಹಿಳೆ ಆತ್ಮಹತ್ಯೆ ಮಾಡ್ತಿದ್ದಾರೆ ಇನ್ಶೂರೆನ್ಸ್ ಇವರಿಗೆ ನಾವು ಗ್ರೂಪ್ ಇನ್ಶೂರೆನ್ಸ್ ಮಾಡಿದೀವಿ ಅಂತ ಹೇಳ್ತಾರೆ ಇದುವರೆಗೂ ಕೂಡ ಯಾರಿಗೂ ಕೂಡ ಒರಿಜಿನಲ್ ಬಾಂಡ್ ಕೊಟ್ಟಿಲ್ಲ ನಾನು ಇನ್ಶೂರೆನ್ಸ್ ವಿಮೆ ಮಾಡ್ತೀನಿ ಅಂದ್ರೆ ಬೇಕೋ ಬೇಡ ಸುಮಾರು ಜನರಿಗೆ ಇನ್ಶೂರೆನ್ಸ್ ಬಾಂಡೇ ಕೊಟ್ಟಿಲ್ಲ ಪಾಲಿಸಿ ನಂಬರ್ ಕೂಡ ಗೊತ್ತಿಲ್ಲ ಯಾರು ಬುದ್ಧಿವಂತರಿದ್ದಾರೆ ಯಾರ ಹತ್ರ ಪೆನ್ ಪೇಪರ್ ಇದೆ ಜಗಳ ಮಾಡ್ತಾರೆ ಇಷ್ಟೇ ಬಾಂಡ್ ಕೊಟ್ಟಿದ್ದಾರೆ ಕೊಟ್ಟಿಲ್ಲ ಗ್ರೂಪ್ ಇನ್ಶೂರೆನ್ಸ್ ಆದಾಗ ನೋಡಿ ಒಂದು ಸಂಘ ಮಂಡ್ಯದಲ್ಲಿ ಕಿರಗಾವಲ್ ಒಂದು ಸಂಘ ಇದೆ ಆ ಸಂಘದ ಸದಸ್ಯರಲ್ಲಿನೇ ಗ್ರೂಪ್ ಇನ್ಶೂರೆನ್ಸ್ ಅದರಲ್ಲಿ ಎಸ್ ಬಿ ಐನಲ್ಲಿ ಇದೆ ಬಾಂಡ್ ಪೇಪರ್ ನಲ್ಲಿನೇ ಇದೆ ಏನಂತ ಹೇಳಿದ್ರೆ ಗ್ರೂಪ್ ಮಾಸ್ಟರ್ ಅಂತ ಒಬ್ಬರು ಮಾಡ್ತಾರೆ ಗ್ರೂಪ್ ಇನ್ಶೂರೆನ್ಸ್ ಇದ್ರೆ ಅದೇ ಗುಂಪಿನ ಗ್ರೂಪ್ ಮಾಸ್ಟರ್ ಅಂತ ಮಾಡ್ತಾರೆ ಇವರೇನ್ ನಮೂದು ಮಾಡಿದರಲ್ಲಿ ಗ್ರೂಪ್ ಮಾಸ್ಟರ್ ಎಸ್ ಕೆ ಡಿ ಆರ್ ಡಿ ಪಿ ಅಂತ ಹಾಕೊಂಡಿದ್ದಾರೆ ಎಸ್ ಕೆ ಡಿ ಆರ್ ಡಿ ಪಿ ಯಾರು ವಂಚನೆ ಅದು ಇದು ಹಿಂಗಾಗಿ ಏನಾಗುತ್ತೆ ಏನೇ ಇದು ದುಡ್ಡು ಕ್ಲೇಮ್ ಆದ್ರೂ ಫಸ್ಟ್ ಅವ್ರ ಕಡೆ ಹೋಗುತ್ತೆ ಫಲಾನುಭವನ್ಗಳ ಗಮನಕ್ಕೆ ಬರೋದಿಲ್ಲ ಯಾಕೆ ಎಸ್ ಕೆ ಡಿಆರ್ ಡಿ ಪಿ ಗ್ರೂಪ್ ಮಾಸ್ಟರ್ ಇರ್ತಾರೆ ಗ್ರೂಪಿನ ಸದಸ್ಯರು ಎಲ್ಲ ಅವರು ಎಸ್ ಕೆ ಆರ್ ಡಿ ಪಿ ಯೋಜನಾಧಿಕಾರಿಗಳು ಗ್ರೂಪ್ ಸದಸ್ಯರು ಹತ್ತು ಜನ ಊರಿನ ಕಿರ್ಗಾವಲ್ ಗ್ರಾಮದ ಒಂದು ಹತ್ತು ಜನ ಇರ್ತಾರಪ್ಪ ಅದರಲ್ಲಿ ಗ್ರೂಪ್ ಮಾಸ್ಟರ್ ಮಾಡಬೇಕಿತ್ತು ಮಾಡ್ಲೇ ಇಲ್ಲ ದಾಖಲೆ ಇದೆ ನನ್ನ ಹತ್ರ ಯಾರಿಗೆ ಬೇಕಿದ್ರೆ ನಾನು ಕಳ್ಸಿ ಅಧ್ಯಕ್ಷ ತಾವು ನೋಡಬಹುದು ಗ್ರೂಪ್ ಮಾಸ್ಟರ್ ಎಸ್ ಕೆ ಆರ್ ಡಿ ಪಿ ಎಸ್ ಬಿ ಐ ಲೈಫ್ ಇನ್ಶೂರೆನ್ಸ್ ಹಾಕಿದ್ದಾರೆ ಹಗರಣ ಅಲ್ವಾ ಇದು ವಂಚನೆ ಅಲ್ವ ಇದು ಹೌದು ಗ್ರೂಪ್ ಮಾಸ್ಟರ್ ಅಲ್ಲಿ ಈಗ ಇವರೇ ಹೇಳ್ತಾ ಇದ್ದಾರೆ ನಾವು ಸ್ವಸಹಾಯ ಗುಂಪು ಅಂತ ನಾವು ಓಪನ್ ಮಾಡಿದೀವಿ ಅಂತ ಹೇಳಿ ಆ ಗುಂಪಿನ ಸದಸ್ಯರನ್ನೇ ಒಬ್ಬ ಗ್ರೂಪ್ ಮಾಸ್ಟರ್ ಅಂತ ಮಾಡಬೇಕಾಗತ್ತೆ ನಾನ್ ಆಗಕ್ಕಾಗಲ್ಲ ನೀವ್ ಆಗಕ್ಕಾಗಲ್ಲ ಔಟ್ಸೈಡರ್ ಆಗಕ್ಕಾಗಲ್ಲ ಸರ್ ಪ್ರತಿನಿಧಿಗಳು ಅಂತ